ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಇವತ್ತು ನನ್ನ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಗಿತ್ತು ನನಗೆ ಸ್ವಲ್ಪ ವಿಡಿಯೋ ತುಂಬ ಲೇಟಾಗಿ ಹಾಕಿರೋದು ಏನಕ್ಕೆ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಲಿತಿಮಗೆ ಸ್ವಲ್ಪ ಟೈಫಾಯ್ಡ್ ಫೀವರ್ ಇರೋದ್ರಿಂದ ಅಮ್ಮ ಊರಿಂದ ಬಂದಿದ್ದಾರೆ. ಇವತ್ತು ನಾನು ನನ್ನ ಡೈಲಿ ವ್ಲಾಗ್ನ ಇವತ್ತು ನಾನು ಏನೇನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡ್ತಾ ಹೋಗೋಣ. ನಾನು ಬಂದು ಇವತ್ತು ದೋಸೆನ ಮಾಡ್ಕೊತಾ ಇದ್ದೀನಿ. ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ನೆಕ್ಸ್ಟ್ ಮಟನ್ ಸಾರು ಅಮ್ಮ ಕೈಲಿ ಮಾಡಿಸ್ತೀನಿ. ಯಾವ ರೀತಿ ಮಾಡ್ತಾರೆ ಅಮ್ಮ ಅಂತ ನೀವು ನೋಡ್ಕೊಳ್ಳೋರಂತೆ.
ವ್ಲಾಗ್ ಜೊತೆ ನಮ್ಮಮ್ಮ ಹೇಳ್ಕೊಟ್ರಂಥ ಮನಿ ಸೇವಿಂಗ್ ಟಿಪ್ಸ್ನ, ಮದುವೆ ಆದಮೇಲೆ ಯಾವ ರೀತಿ ಜೀವನನ ಮಾಡಬೇಕು, ಯಾವ ರೀತಿ ಸೇವಿಂಗ್ಸ್ ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮಮ್ಮ ಏನೇನು ಹೇಳ್ಕೊಟ್ಟಿದ್ದಾರೆ, ಸಂಸಾರನ ಮಾಡೋದಕ್ಕೆ ಏನೇನು ಕಲಿಬೇಕು ಅಂತನೆಲ್ಲ ನಾನು ಕಲ್ತ್ಕೊಂಡಿದ್ದೀನಿ ಅಮ್ಮನಿಂದ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವ್ಲಾಗ್ ಜೊತೆ ಕೂಡ ನಾನು money seving tips ಕೂಡ ಹಂಚ್ಕೊತೀನಿ. ಎಲ್ಲ ತಾಯ್ದಿರು ಕೂಡ ಇದೇ ರೀತಿ ಅಲ್ವಾ, ತಮ್ಮ ಮಕ್ಕಳು ಚೆನ್ನಾಗಿ ಫ್ಯೂಚರಲ್ಲಿ ಒಳ್ಳೆ ಬುದ್ಧಿ ಕಲಿಬೇಕು, ಚೆನ್ನಾಗಿ ಸಂಸಾರನ ಮಾಡಬೇಕು, ಚೆನ್ನಾಗಿ ಸಂಸಾರನ ನಿಭಾಯಿಸಬೇಕು, ಪ್ರತಿಯೊಂದನ್ನು ಕೂಡ ಹೇಳ್ಕೊಡ್ತಾ ಇರ್ತಾರಲ್ವ. ಹಾಗೆ ಇದ್ದರೆ ನೀವು ಕೂಡ ಕಮೆಂಟಲ್ಲಿ ಹೇಳಿ ನಾನು ಏನೇನು ಹೇಳೋದನ್ನೆಲ್ಲ ನಿಜಾನ ಅಂತ. ನಿಮಗೂ ಕೂಡ ನಿಮ್ಮ ತಾಯ್ದಿರು ಇದೇ ರೀತಿ ಹೇಳ್ತಾರೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಬನ್ನಿ ಒಂದೊಂದನ್ನಾಗೆ ಹೇಳ್ಕೊಂಡು ಹೋಗ್ತೀನಿ. ನಾನು ಏನೇನು ಕಲ್ತಿದ್ದೀನಿ ನಮ್ಮ ಅಮ್ಮನಿಂದ, ಮನಿ ಸೇವಿಂಗ್ಸ್ನ ಮಾಡೋದಕ್ಕೆ ಏನೆಲ್ಲ ಗುಣಗಳನ್ನ ಅಳವಡಿಸ್ಕೊಂಡಿದ್ದೀನಿ, ನಮ್ಮ ಅಮ್ಮ ಮಾತು ಏನೇನು ಹೇಳ್ಕೊಟ್ಟಿದ್ದಾರೆ ನನಗೆ ಎಲ್ಲ ವಿಚಾರದಲ್ಲೇ ಆಗಲಿ, ಮನಿ ಸೇವಿಂಗ್ಸ್ ಆಗಲಿ, ಮತ್ತು ಸಂಸಾರನ ಹೇಗೆ ಕಲಿಬೇಕು, ಮದುವೆ ಆದಮೇಲೆ ಹೇಗೆ ದುಡ್ಡನ್ನ ಕೂಡಿಡಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ನಮ್ಮ ಅಮ್ಮನ ಹತ್ರನೇ ನಾನು ಕಲ್ತಿರೋದು. ಇವಾಗ ಮನೆ ಕೆಲಸದಿಂದ ಹಿಡಿದು ಸಂಸಾರನ ನಿಭಾಯಿಸೋದ್ರಿಂದ ಹಿಡಿದು ಹೇಗೆ ಜೀವನನ ಕಟ್ಕೋಬೇಕು, ಯಾವ ರೀತಿ ದುಡ್ಡನ್ನ ಕೂಡಿಡಬೇಕು, ಯಾವ ರೀತಿ ಮಾಡಬೇಕು ಅಂತೆಲ್ಲ ನಾನು ಕಲ್ತಿರೋದು 100% ನಮ್ಮ ಅಮ್ಮನಿಂದನೇ ಎಲ್ಲ ಕಲ್ತ್ಕೊಂಡು ಇಷ್ಟರ ಮಟ್ಟಿಗೆ ನಾನು ಜೀವನ ಮಾಡ್ತಾಯಿರೋದು. ನಮ್ಮಮ್ಮ ಹೇಳೋವಂಥ ಪ್ರತಿಯೊಂದು ಮಾತನ್ನು ಕೂಡ ನಾನು ಪಾಲಿಸ್ತೀನಿ. ಹಾಗಾಗಿ ನಮ್ಮಮ್ಮ ಜಾಸ್ತಿ ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮಮ್ಮನಿಂದ ಕಲ್ತಿದ್ದೆ ಚೌಕಾಸಿ ಮಾಡೋದು. ಮೊದಲನೇದಾಗಿ ಚೌಕಾಸಿ ಮಾಡೋದು ಪ್ರತಿಯೊಂದರಲ್ಲೂ ಕೂಡ ನಮ್ಮಮ್ಮ ಬಾರ್ಗಿಂಗ್ ಮಾಡ್ತಾರೆ. ಒಂದು ತರಕಾರಿನ ಇವಾಗ ಒಂದು 50 ರೂಪಾಯಿ ಒಂದು ತರಕಾರಿ ಒಂದು KG ಅಂದರೆ ನಮ್ಮಮ್ಮ 40 ರೂಪಾಯಿ ಕೇಳ್ತಾರೆ, 35 ರೂಪಾಯಿ ಕೇಳ್ತಾರೆ. ಒಂದು ಬಟ್ಟೆ ತರೋದ್ರಿಂದ ಹಿಡಿದು ಒಂದು ಏನೇ ಒಂದು ಪದಾರ್ಥನ ತೊಗೊಂಡ್ರು ಬಾರ್ಗಿಂಗ್ನ ಮಾಡೋದು ನಮ್ಮ ಅಮ್ಮನಿಂದನೇ ಕಲ್ತಿದ್ದು ನಾನು. ನೀವು ನೋಡಿರ್ಬೋದು, ನಿಮ್ಮ ಅಮ್ಮ, ನಿಮ್ಮ ಅಜ್ಜಿ ಇವರೆಲ್ಲನೂ ಕೂಡ ಬಾರ್ಗಿಂಗ್ ಮಾಡ್ತಾಯಿದ್ರಲ್ಲ, ಅದೇ ರೀತಿ ನಮ್ಮಮ್ಮನೂ ಬಾರ್ಗಿಂಗ್ ಮಾಡೋದು, ಚೌಕಾಸಿ ಮಾಡೋದು ಪ್ರತಿಯೊಂದನ್ನು ಕೂಡ ಅಲ್ಲಿಂದ ಕಲ್ತ್ಕೊಂಡಿದ್ದೀನಿ. ಈಗ ನಾನು ಚೌಕಾಸಿ ಮಾಡ್ತೀನಿ. ಈಗ ಒಂದು ಆಟೋಲಿ ಇವಾಗ ಇಲ್ಲಿಂದ ಒಂದು ಆಟೋಗೆ ಹೋಗ್ತೀನಿ ಅಂದ್ಕೊಳ್ಳಿ, ಅವರು 80 ರುಪೀಸ್ ಅಂದರೆ 80 ರುಪೀಸೇ ನಾವು ಕೊಡಬಾರ್ದು. ನಮಗೆ ಗೊತ್ತಿರಬೇಕು, ಒಂದು 50-60ಗೆ ಅವ್ರು ಬರ್ತಾರೆ ಅಂದರೆ ನಾವು 50 ರುಪೀಸ್ ಕೊಡ್ತೀವಿ ಬನ್ನಿ ಅಂತೇಳಿ ಅಲ್ಲಿ ಕೂಡ ಬಾರ್ಗಿಂಗ್ ಮಾಡೋದು ಕಲಿಬೇಕು.
ಅಲ್ಲಿಂದ ನಾನು ಪ್ರತಿಯೊಂದನ್ನು ನಾನು ಕೂಡ ಬಾರ್ಗಿಂಗ್ ಮಾಡೋದನ್ನ ಕಲ್ತಿದ್ದೀನಿ. ಒಂದು ಬಟ್ಟೆ ತರೋದು ವಿಚಾರದಲ್ಲಿಂದ ಹಿಡಿದು, ತರಕಾರಿ ತರೋ ವಿಚಾರದಲ್ಲಿ ಹಿಡಿದು, ಏನಾದರೂ ಪ್ರತಿಯೊಂದರಲ್ಲೂ ಚೌಕಾಸಿ ಮಾಡೋದು ಅಮ್ಮನಿಂದ ಕಲಿತು ಅಲ್ಲಿಂದನೂ ದುಡ್ಡನ್ನ ಸೇವ್ ಮಾಡೋದನ್ನ ಕಲ್ತಿದ್ದೀನಿ. ಕೂಡಿಟ್ಟಿರೋ ಹಣನ ಯಾರಿಗೂ ಹೇಳಬಾರ್ದು ಅಂತ ಅಮ್ಮ ಹೇಳೋರು. ಹೌದು, ಕೂಡಿಟ್ಟಿರೋ ಹಣನ ಹೌದು ಯಾರಿಗೂ ಹೇಳಬಾರ್ದು. ಯಾಕಂದರೆ ಯಾರಿಗಾದ್ರೂ ಹೇಳಿದರೆ ಅವರು ಅದನ್ನು ಬಳಸ್ಕೊಳ್ಳಿಕ್ಕೆ ಮತ್ತೆ ನಮ್ಮ ಹತ್ರ ದುಡ್ಡಿದೆ ಅಂತ ಕೇಳ್ತಾರೆ. ಅದು ಯಾರೇ ಆಗಲಿ ಯಾರಿಗೂ ಹೇಳಬಾರ್ದು ಅಂತ ಹೇಳೋರು. ಅದನ್ನು ಕೂಡ ಅಮ್ಮನಿಂದ ಕಲ್ತಿದ್ದೀನಿ. ಗಂಡ ತರೋವಂಥ ಹಣನ ತಿಂದು ತೇಗಬಾರ್ದು. ಇವಾಗ ಗಂಡ ತರೋದ್ರಲ್ಲಿ ಅರ್ಧ ಭಾಗ ಹಣನ ಕೂಡಿಡಬೇಕು. ಊಟ ಮಾಡಿ ತಿಂದು ಫುಲ್ಲು ಹಣನ ಖರ್ಚು ಮಾಡಬಾರ್ದು ಅಂತ ಅಮ್ಮನಿಂದನೇ ಕಲ್ತಿದ್ದು. ಮುಂದಿನ ಭವಿಷ್ಯಕ್ಕೆ ಕೂಡಿಟ್ಟರೆ ಮುಂದಿನ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ಅಮ್ಮನ ಹತ್ರನೇ ಕಲ್ತಿದ್ದು. ಮತ್ತು ನಮ್ಮಮ್ಮ ಇನ್ನೊಂದನ್ನ ಹೇಳ್ಕೊಟ್ಟಿದ್ದಾರೆ ಸಂಸಾರದಲ್ಲಿ, ನಾನು ಹೇಳೋದು ಇದನ್ನು. ನಮ್ಮಮ್ಮ ಹೇಳ್ಕೊಟ್ಟಿರೋದು, ಪ್ರತಿ ತಿಂಗಳು ರೇಷನ್ನ ದವಸ ಧಾನ್ಯನ ಮನೆ ತುಂಬ ಯಾವಾಗೂ ತುಂಬ್ಕೋಬೇಕು. ಒಂದು ಸಾರಿ ರೇಷನ್ನ ತರಬೇಕು. ನಾವು ಎಷ್ಟು ಜನ ಇದ್ದೀವಿ ಅದ್ರ ಮೇಲೆ ಈ ತಿಂಗಳಿಗೆ ಇಷ್ಟು ರೇಷನ್ ಅಂತ ಒಂದು ಸಾರಿ ರೇಷನ್ನ ತರಿಸ್ಕೊಂಡು ಒಂದು ಜೀವನ ಮಾಡಬೇಕು. ಹಾಗೋಗಿ ಅಂಗಡಿಗೆ ಹೋಗಿ ಆಗ ಬೇಳೆ ತಂದು ಆಗ ಅಕ್ಕಿ ತಂದು ಜೀವನ ಮಾಡೋದನ್ನು ತಪ್ಪು ಅಂತ ಹೇಳಿದ್ದಾರೆ ನಮ್ಮಮ್ಮ. ಅದೇ ರೀತಿ ನಾನು ಕೂಡ ಅದನ್ನು ಪಾಲಿಸ್ತೀನಿ. ಈಗ ದೋಸೆ ರೆಡಿ ಮಾಡಿಕೊಂಡು ತಿಂತಾಯಿದ್ದೀನಿ. ಹಾಯ್ ಮಾಡು ಹಾಯ್ ಮಾಡು ಅಂತ ಇದ್ದೀನಿ. ದೋಸೆನ ಚೆನ್ನಾಗಿ ಮಾಡ್ತೀನಿ. ದೋಸೆ ಆಲೂಗಡ್ಡೆ ಚಟ್ನಿಲೇ ನಾನು ತಿನ್ನೋದು, ಆಲೂಗಡ್ಡೆ ಚಟ್ನಿಲಿ. ಅಮ್ಮನ ತೋರಿಸ್ತೀನಿ ವೀಡಿಯೋದಲ್ಲಿ, ಅಮ್ಮನ ಹತ್ರ ಮಾತಾಡ್ತಾ ಇದ್ದೀನಿ. ಈಗ ಬೆಳಗಿನ ತಿಂಡಿಗೆ ದೋಸೆ ಮಾಡ್ಕೊಂಡಿದ್ದೀನಿ. ದೋಸೆ ಮಾಡ್ಕೊಂಡು ದೋಸೆ ತಿಂತಾಯಿದ್ದೀನಿ. ಇವಾಗ ಲಿತಿಮಾಗೆ ತುಮಕೂರು ಕರ್ಕೊಂಡು ಹೋಗ್ಬೇಕು. ಹಾಗಾಗಿ ವ್ಲಾಗ್ ಜೊತೆ ನಾನು ಸ್ವಲ್ಪ ಮನಿ ಸೇವಿಂಗ್ ಟಿಪ್ಸ್ಗಳನ್ನ ಶೇರ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎರಡೂ ಕೂಡ ಆಗುತ್ತೆ. ನನ್ನ ವ್ಲಾಗ್ನು ಶೇರ್ ಮಾಡ್ಕೊಂಡಂಗೆ ಆಗುತ್ತೆ, ನಿಮಗೂ ಕೂಡ ನನ್ನ ವೀಡಿಯೋ ನೋಡಿದ್ಮೇಲೆ ಒಂದು ಮನಿ ಸೇವಿಂಗ್ಸ್ ಕೂಡ ನೀವು ಹೌದಲ್ವ ಈ ರೀತಿ ಮಾಡ್ಬೋದಲ್ಲ, ಈ ರೀತಿ ಎಲ್ಲ ನಾವು ನಮಗೆ ತಿಳಿದಿರಬೇಕು ಅಂತ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ದೋಸೆಗೆ ಯಾವಾಗೂ ಆಲೂಗಡ್ಡೆ ಪಲ್ಯ ಚಟ್ನಿ ಇರಬೇಕು. ಮನೀಶ್ ಈಗ ಎದ್ದು ಕೂತ್ಕೊಂಡಿದ್ದಾನೆ. ಅಷ್ಟರಲ್ಲಿ ಬೆಳಿಗ್ಗೆನೇ ನಾನು ದೋಸೆ ಚಟ್ನಿ ಎಲ್ಲನೂ ಮಾಡಿಕೊಂಡು ಎಲ್ಲರಿಗೂ ದೋಸೆನ ಹಾಕಿ ಕೊಟ್ಟಿದ್ದೀನಿ. ನೆಕ್ಸ್ಟು ಮನಿ ಸೇವಿಂಗ್ಸಲ್ಲಿ ನಮ್ಮಮ್ಮ ಹೇಳಿರೋದು ಭಾಳನೂ ಕೂಡ ನಾನು ಎಲ್ಲನೂ ಫಾಲೋ ಮಾಡ್ತೀನಿ. ಅವ್ರು ಹೇಳಿದ್ದು ದೊಡ್ಡವ್ರನ್ನ ನೋಡಿಕೊಂಡು ನಾವು ಜೀವನ ಮಾಡಬೇಕು ಅಂತ ಅಷ್ಟೇ.
ಬಂಗಾರಿ
ಅವ್ರು ಹೇಳ್ಕೊಟ್ಟಿರೋದೆಲ್ಲ ನಿಜ ಅಲ್ವಾ? ನಾವು ಚೆನ್ನಾಗಿರಬೇಕು, ನಾವು ಉದ್ಧಾರ ಆಗಬೇಕು ಅಂತ ತುಂಬಾ ಸಲಹೆಗಳು ಕೊಡ್ತಾರಲ್ವ, ಅದನ್ನು ನಾವು ತಗೋಬೇಕು. ಈಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಲಿತಿಕ್ಷಣ.
ಅವ್ನು ನೋಡ್ಕೊಂತಾರೆ, ಬರ್ತೀನಿ.
ಅಮ್ಮನಿಗೆ ಹೇಳ್ಬಿಟ್ಟು ಮನೀಶ್ನ ಲಿತಿಮ ಹತ್ರ ಬಿಟ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀನಿ.
ನಾವೇನು ಅಲ್ಲೇ ಕುತ್ಕೋತೀವ? ಬಾ ಮನೆ.
ಬ್ಲಡ್ ರಿಪೋರ್ಟ್ ಬಂದಿದೆ. ಕೆಲವೊಂದು ಟೆಸ್ಟ್ಗಳು 3 ಡೇಸ್ ಆದಮೇಲೆ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಲಿತಿಮನ ಕರ್ಕೊಂಡು ಮೆಡಿಷನ್ ತೊಗೊಬರ್ಬೇಕಲ್ವ ಅವಳಿಗೆ, ಹಾಗಾಗಿ ತುಮಕೂರ್ಗೆ ಹೋಗ್ತಾ ಇದ್ದೀನಿ.
ಈ ಆಟೋದಲ್ಲಿ ಮಾತಾಡಿಸ್ತಿದ್ರು ನಮ್ಮ ಯಾತ್ರೆ ಬುಕ್ ಮಾಡ್ಕೊಂಡಿದ್ನಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಹಾಗೆ ಹೋಗ್ತಾಯಿದ್ದೀನಿ. ಯಾವ ತಾಯಿದಿರು ಕೂಡ ತಮ್ಮ ಹೆಣ್ಮಕ್ಳು ಚೆನ್ನಾಗಿ ಸಂಸಾರನ ಮಾಡಬೇಕು, ಚೆನ್ನಾಗಿ ದುಡ್ಡನ್ನ ಕೂಡಿಟ್ಟು ಅವರು ಜೀವನನ ಮಾಡಬೇಕು ಅಂತ ಪ್ರತಿಯೊಂದು ತಾಯಿಗೂ ಕೂಡ ಒಂದು ಆಸೆ ಇರುತ್ತಲ್ಲ. ಹಾಗಾಗಿ ಅಲ್ವಾ ಅಮ್ಮ ಹೇಳೋ ಮಾತನ್ನ ಚಾಚು ತಪ್ಪದೆ ಕೇಳಬೇಕು ನಾವು. ಯಾರೂ ತಾಯಿದಿರು ಕೆಡೋದಕ್ಕೆ ಹೇಳೋದಿಲ್ಲ ಅಲ್ವಾ. ಮತ್ತು ಪ್ರತಿ ತಿಂಗಳು ಕೂಡಿಟ್ಟಿರೋ ಹಣನ ಯಾವ ರೀತಿ ಸೇವ್ ಮಾಡಬೇಕು ಅಂತಲೂ ಕೂಡ ಹೇಳ್ಕೊಡ್ತಾಯಿದ್ರು ನಮ್ಮಮ್ಮ. ಇವಾಗ ಇದರಲ್ಲಿದ್ದೀನಿ, ಬ್ಲಡ್ ರಿಪೋರ್ಟ್ ಚೆಕಪ್ಪು ಡೈನಕಾಲಜಿಸ್ಟಲ್ಲಿದ್ದೀನಿ, ಮಾನಸ ಅಂತೇಳಿದು. ಇಲ್ಲಿ ರಿಪೋರ್ಟ್ನ ಕಲೆಕ್ಟ್ ಮಾಡಿಕೊಂಡು ಡಾಕ್ಟರ್ಗೆ ತೋರಿಸ್ಕೊಂಡು ತಿರ್ಗಾ ರಿಟರ್ನ್ ಬರೋದೆ ಇಲ್ಲಿಂದ. ಇಲ್ಲಿ ರಿಪೋರ್ಟ್ನ 3 ಡೇಸ್ ಆದಮೇಲೆ ಕೊಡ್ತಾರಲ್ವ, ಇಲ್ಲಿಂದ ತೊಗೊಂಡು ಬಂದೆ. ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದಿದೆ. ಫೀವರ್ ಮಾತ್ರ ಟೈಫಾಯ್ಡ್ ಇದೆ ಅಂತ ಹೇಳಿದ್ದಾರೆ. ಮೆಡಿಷನ್ ತೊಗೊಂಡು ಬರೋದಿದು. ವಿನಾಯಕ ಹಾಸ್ಪಿಟಲ್ ಇದು ತುಮಕೂರಲ್ಲಿರೋದು. ಲಿತಿಮಾ ಚಿಕ್ಕ ವಯಸ್ಸಿಂದ ನಾನು ಇದೇ ಹಾಸ್ಪಿಟಲ್ಗೆ ತೋರಿಸೋದು. ಇಲ್ಲಿ ತುಂಬ ಮೆಡಿಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬೇಗನೆ ಕಂಟ್ರೋಲ್ ಬರುತ್ತೆ ಲಿತಿಮಾಗೆ. ಫೀವರ್ ಆಗಲಿ, ನೆಗಡಿ ಆಗಲಿ, ಕೆಮ್ಮಾಗಲಿ, ಮೆಡಿಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಬರೋದು ನಾನು. ನೋಡಿ, ಈ ವಯಸ್ಸಲ್ಲೂ ಕೂಡ ಇವರು ದುಡಿದು ತಿಂತಾ ಇದ್ದಾರೆ ಅಂತ ನನಗೆ ಆಶ್ಚರ್ಯ ಆಯಿತು. ಇವರು ತಾತ, ಇವರು ಎಷ್ಟೋ ಒಂದು 65 ಇಯರ್ ಆಗಿದೆಯಂತೆ. ನಾನು ಮಾತಾಡಿಸ್ದೆ, ನಿಜ ಹೆಮ್ಮೆ ಆಗುತ್ತೆ ಇಂಥವ್ರನ್ನ ನೋಡಿದ್ರೆ. ದುಡಿದು ತಿನ್ನಬೇಕು, ವಯಸ್ಸಾಗಿ ನಮ್ಮ ಕೈಲಾದಷ್ಟು ದಿವಸ ದುಡಿದು ತಿನ್ನಬೇಕು ಅಂತ ಭಾಳ ಹೆಮ್ಮೆ ಆಯಿತು ಇವ್ರನ್ನ ನೋಡಿ. ನಾನು ಮಾತಾಡಿಸ್ದು ಕೂಡ ಮಾತಾಡಿಸ್ದೆ, ಅವರು ಮಾತಾಡ್ತಿದ್ರು ನೋಡಿ.
ವರ್ಷ
65.
65? ಸೂಪರ್ ಬಿಡಿ. ಈ ವಯಸ್ಸಲ್ಲೂ ಆಟೋ ಯಾಕೆ ಓಡಿಸ್ತೀರಾ?
ಇದೇ ಹಿಂಗೆ.
ದುಡ್ಕೊಂಡ್ ತಿನ್ಬೇಕಂತನಾ? ದುಡಿಬೇಕು ಅಂತ. ಈ ಬಾಡಿಗೆ ಆಟೋನಾ ಸ್ವಂತ ಆಟೋನಾ ನಿಮ್ದು?
ಬಾಡಿಗೆ ಬಾಡಿಗೆ.
ಬಾಡಿಗೆ ಓಡಿಸ್ತೀರಾ? ಎಷ್ಟು ಬಾಡಿಗೆ?
200 ರೂಪಾಯಿ.
ದಿನ 200 ರೂಪಾಯಿ ಕೊಟ್ಬಿಡ್ಬೇಕು.
ಡೈಲಿ 200.
ಹಾಂ, ನಿಮ್ಗೆ ಎಷ್ಟು ಸಿಗುತ್ತೆ ಅಂದಾಜು?
ಸಿಗುತ್ತೆ ಒಂದು 200 300.
200-300. ಆದ್ರೂ ನಿಮ್ಮನ್ನ ನೋಡಿ ಇವಾಗಿರೋರು ಕಲಿಬೇಕು.
ಇಲ್ಲಿಂದ ನೋಡಿ ಮಳೆ ಎಲ್ಲ ಹೇಗೆ ಬರ್ತದೆ, ಫುಲ್ಲು ಚಳಿ ಆಗ್ತದೆ. ತುಮಕೂರು ಮಳೆ ತುಂಬಿಕೊಂಡಿದೆ, ಭಾಳ ಒಂಥರ ಚಳಿ ಚಳಿ ಆಗ್ತಿತ್ತು. ಆಟೋದಲ್ಲಿ ಇನ್ನೇನು ಲಿತಿಮಗೆ ಒಂದು ಜೀನ್ಸ್ ಬೇಕಾಗಿತ್ತು, ಜೀನ್ಸ್ ಕೊಡು ಅಂತ ತುಂಬ ದಿನ ಹಠ ಮಾಡ್ತಿದ್ಲು, ಜೀನ್ಸ್ ತಗೊಡಮ್ಮ ಅಂತೇಳಿ. ಹಾಗಾಗಿ ಇಲ್ಲಿ ವಿಶಾಲ್ ಮಾರ್ಟ್ ಸೈಡು ಹೋಗೋಣ ಅಂತೇಳಿ ವಿಶಾಲ್ ಮಾರ್ಟ್ಗೆ ಹೋಗ್ತಾಯಿದ್ದೀನಿ. ಅವಳಿಗೆ ಟ್ಯೂಷನ್ಗೆ ಹೋಗೋದಕ್ಕೆ ನೈಟ್ ಪ್ಯಾಂಟ್ಗಳು ಬೇಕು, ಜೀನ್ಸ್ ಬೇಕು ಅಂತ ತುಂಬ ಹಠ ಮಾಡ್ತಿದ್ಲು. ಹಾಗಾಗಿ ಅವ್ರ ಅಜ್ಜಿ ಬಂದಿದ್ರಲ್ಲ, ಅವ್ರ ಅಜ್ಜಿ ಕಾಸು ಕೊಟ್ಟಿದ್ರು ಮಕ್ಕಳಿಗೆ ಬಟ್ಟೆ ಕೊಡಿಸು ಅಂತ. ಪ್ರತಿ ಸರಿ ಬಂದಾಗ ಅಮ್ಮ ಬಟ್ಟೆ ಕೊಡಿಸ್ಬಿಟ್ಟೆ ಹೋಗ್ತಾರೆ. ನನ್ನ ಮಕ್ಕಳು ಬಟ್ಟೆ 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 ಅಂತ ಇರ್ತಾರೆ. ಅವ್ರ ಅಜ್ಜಿ ಅಲ್ವಾ, ಅವ್ರ ಅಜ್ಜಿ ಕೊಡಿಸ್ಲಿಕ್ಕೆ ಅಮೌಂಟ್ ಕೊಟ್ಟಿದ್ರು. ಹಾಗಾಗಿ ಅವಳಿಗೊಂದು ಜೀನ್ಸ್ ತೊಗೊಂಬರೋಣ ಅಂತೇಳಿ ವಿಶಾಲ್ ಮಾರ್ಟ್ ಒಳಗಡೆ ಬಂದಿದ್ದೀನಿ. ನೈಟ್ ಪ್ಯಾಂಟ್ಸು, ಜೀನ್ಸ್, ಮನೀಶ್ಗೊಂದು ಒಂದು ಜೊತೆ ಸ್ವೆಟರ್ ಎಲ್ಲ ತೊಗೊಳ್ಳೋಣ ಅಂತ ಬಂದಿದ್ದೀನಿ.
ಫುಲ್ಲು ಫ್ರೀಯಾಗಿದೆ, ತುಂಬ ಚೆನ್ನಾಗಿರುವಂಥ ಬಟ್ಟೆಗಳನ್ನ ಹಾಕಿದ್ರು ಈ ಸರಿ ವಿಶಾಲ್ ಮಾರ್ಟಲ್ಲಿ. ನಾನು ಕೂಡ ತೊಗೊಂಡೆ ನೈಟ್ ಪ್ಯಾಂಟ್ಸ್ ಎಲ್ಲ ಯಾವ ರೀತಿ ಇದೆ ಏನು ಅಂತೆಲ್ಲ ಚೆಕ್ ಮಾಡಿ ಅವಳಿಗೆ ಬೇಕಾಗಿರುವಂಥದ್ದು ಒಂದೆರಡು ನೈಟ್ ಪ್ಯಾಂಟ್ಸ್ ಮತ್ತು ಒಂದು ಜೀನ್ಸ್ ಆ ಥರ ತೊಗೊಂಡೆ. ಬಟ್ ಆದರೆ ಇದು ವೆಸ್ಟರ್ನ್ ವೇರ್ಗಳು ಅವಳಿಗೆ ಭಾಳ ಇಷ್ಟ ಆಗುತ್ತೆ. ಲಾಂಗ್ ಫ್ರಾಕು ಈ ಥರ ಎಲ್ಲನೂ ಡೈಲಿ ಯೂಸ್ಗೆ ಚೆನ್ನಾಗಿರಲ್ಲ. ವೆಸ್ಟರ್ನ್ ಆದರೆ ಅವಳು ಕಂಫರ್ಟಬಲಾಗಿ ಹಾಕ್ಕೊತಾಳೆ. ವಿಶಾಲ್ ಮಾರ್ಟ್ ಬಟ್ಟೆಗಳು ತುಂಬ ಕಂಫರ್ಟಬಲ್ ಆಗಿರುತ್ತೆ ನನ್ನ ಮಗಳಿಗೆ. ರ್ಯಾಶ್ ಒಂಥರ ಚುಚ್ಚಬಾರ್ದು ಅವಳಿಗೆ, ಫ್ರೀಯಾಗಿರಬೇಕು. ಹಾಗಾಗಿ ನೋಡಿ ಅವಳ ಪ್ಯಾಂಟ್ಗಳೆಲ್ಲ ಸೆಲೆಕ್ಷನ್ ಮಾಡಿ ಇಲ್ಲ ಹಾಕ್ಬಿಟ್ಟಿದ್ದೆಲ್ಲ, ನನಗೆ ಯಾವ್ದು ಬೇಕು ಏನು ಅಂತೆಲ್ಲ. ಇದು ಈ ಪ್ಯಾಂಟ್ ಕೊಡಿಸು, ಆ ಪ್ಯಾಂಟ್ ಕೊಡಿಸು ಅಂತೆಲ್ಲ ತೊಗೊತಾ ಇದ್ದಾಳೆ. ಸೆಕೆಲ್ ಆಯಿತು, ಒಂದೆರಡು ಪ್ಯಾಂಟ್ನು ಬೇಕೇ ಬೇಕು ಇವಾಗ, ಹಾಗಾಗಿ ತೊಗೊಂಡು ಹೋಗ್ತಾಯಿದ್ದೀನಿ. ಇನ್ನೇನು ತೊಗೊಂಡು ಬಂದೆ ಇವಾಗ ಲಿಫ್ಟಲ್ಲಿ ಬಂದು ಇನ್ನೇನು ಬಿಲ್ ಮಾಡಿಸ್ಕೊಂಡು ಹೋಗೋದು ಅಷ್ಟೇ ಇಲ್ಲಿಂದ.
ಎಷ್ಟಿದೆ ಬಟ್ಟೆಗಳು ತೋರಿಸು. ಸಾಕಾ?
ಇಲ್ಲಿಂದ ಮನಿ ಸೇವಿಂಗ್ಸ್ನ ಹೇಳ್ಕೊಂಡು ಹೋಗ್ತೀನಿ.
ಜೀನ್ಸ್.
ಪ್ರತಿ ತಿಂಗಳು ಅಮೌಂಟ್ನ ಯಾವ ರೀತಿ ಖರ್ಚು ಮಾಡಬೇಕು, ಯಾವುದ್ಯಾವುದಕ್ಕೆ ಖರ್ಚು ಮಾಡಬೇಕು ಯೋಚನೆ ಮಾಡಿ ನೀನು ಮಾಡು ಅಂತ ಹೇಳೋರು. ಅಲ್ಲಿಂದ ಮನೆ ಒಳಗಡೆ ಬರ್ತಾಯಿದ್ದೀನಿ. ವ್ಲಾಗ್ ಜೊತೆಗೆ ನಾನು ಟಿಪ್ಸ್ಗಳನ್ನು ಕೂಡ ಕೆಲವೊಂದನ್ನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಈ ಥರ ಒಂದು ಸ್ವೆಟರ್ನ ತೊಗೊಂಡೆ ಮನೀಶ್ಗೆ. ಈಗ ವಿಂಟರ್ ಇರೋದ್ರಿಂದ ಸ್ವೆಟರ್ ಬೇಕಾಗಿತ್ತು ಅವನಿಗೆ. ಒಂದು ಸ್ವೆಟರು ಒಂದು ಜೊತೆ ಬಟ್ಟೆನ ತೊಗೊಂಡಿದ್ದೀನಿ ಮನೀಶ್ಗೆ. ಅಮ್ಮ ಊಟ ಮಾಡಿಸ್ತಿದ್ರು. ನೆಕ್ಸ್ಟು ಅಮ್ಮ ಮಟನ್ ಸಾಂಬಾರು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ತೀನಿ. ನೋಡಿ, ಇವಾಗ ಅಮ್ಮ ಯಾವ ರೀತಿ ಮಟನ್ ಸಾಂಬಾರು ಮಾಡ್ತಾರೆ ಅಂದರೆ, ಈ ಥರ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ಎಣ್ಣೆಲೇ ಹುರ್ಕೊತಾರೆ. 1 kg mutton, 1 kg ಚಿಕನ್ನ ತಗೊಬಂದಿದ್ದೀವಿ. ಕಬಾಬ್ನ ಮಾಡಿಕೊಂಡು 1 kg mutton ಯಾವ ರೀತಿ ಸಾಂಬಾರನ್ನ ಮಾಡ್ತಾರೆ ಅಂತ ಹೇಳ್ತೀನಿ. ಊರಿಂದ ಬಂದು ಅಮ್ಮನೇ ಚಟ್ನಿ, ಪಲ್ಯ, ಮಟನ್ ಸಾಂಬಾರು ಎಲ್ಲನೂ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಭಾಳ ಟೇಸ್ಟಿಯಾಗಿ ಮಾಡ್ತಾರೆ ಅಮ್ಮ ಅಂತ ಹೇಳ್ಬೋದು. ಈ ರೀತಿ ಹುರ್ಕೊತಾ ಇದ್ದಾರೆ. ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. 1.5 ಈರುಳ್ಳಿ ಹಾಕ್ಕೊತಾ ಇದ್ದಾರೆ. ಚಕ್ಕೆ, ಲವಂಗ, ಈರುಳ್ಳಿ ಎಲ್ಲನೂ ಕೂಡ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ಇದು 1 kg ಚಿಕನ್ಗೆ ಒಂದು ಟೊಮೊಟೊನ ಹಾಕ್ತಾರೆ. ಜಾಸ್ತಿ ಟೊಮೊಟೊನ ಯೂಸ್ ಮಾಡಬಾರ್ದು ಅಂತ ಅಮ್ಮ ಹೇಳೋದು. ಒಂದು ಚಿಕ್ಕ ಚಿಕ್ಕ ಸೈಜ್ 2 ಟೊಮೊಟೊ, 1.5 ಗಡ್ಡೆಯಷ್ಟು ಈರುಳ್ಳಿ, 1 ಗಡ್ಡೆ ಬೆಳ್ಳುಳ್ಳಿ, 4-4 ಪೀಸ್ ಚಕ್ಕೆ ಲವಂಗ ಇಷ್ಟನ್ನೇ ಹಾಕ್ಕೊಳ್ಳೋದು. ತುಂಬ ಖಾರ ತಿನ್ನಲ್ಲ ನಾವು, ಲೈಟಾಗಿ ಟೇಸ್ಟಿಯಾಗಿದ್ದರೆ ಸಾಕು. ನಮಗೆ ಹೆವಿ ಖಾರ ಇಷ್ಟ ಆಗಲ್ಲ. ಮಟನ್ ಎಲ್ಲ ತೊಳೆದು ಈ ರೀತಿ ಇಟ್ಕೊಂಡಿದ್ದಾರೆ. ಅಮ್ಮ ಕುಕ್ ಮಾಡೋದನ್ನ ವೀಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಟನ್ನ ತೊಳೆದು ಕೂಗಿಸ್ಕೊಳ್ಳೋದು ಅಷ್ಟೇ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ.
ಇದ್ರ ಜೊತೆಗೆ ಒಂದು ನಾನು ಇದು ಇವಾಗ ಶೇರ್ ಮಾಡ್ತೀನಿ. ಗಂಡ ದುಡ್ಡು ಕೇಳಿದಾಗ ಕೂಡಿಟ್ಟಿರೋ ಹಣದಲ್ಲಿ ಒಂದೊಂದು ರೂಪಾಯಿ ಕೂಡ ಲೆಕ್ಕ ಇಡಬೇಕು ಅಂತ ಹೇಳೋರು ಅಮ್ಮ. ಹೌದು ಅಲ್ವಾ? ನಾನು ಕೂಡ ಅಷ್ಟೇ, ಒಂದೊಂದು ರೂಪಾಯಿ ಲೆಕ್ಕನ ತಿಪ್ಪೆಗೆ ಎಸೆದ್ರು ಲೆಕ್ಕ ತಪ್ಪಬಾರ್ದು ಅಂತ ಹೇಳ್ತಾರೆ ನಮ್ಮಮ್ಮ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಯಾವಾಗೂ ನಮ್ಮಮ್ಮ ಹೇಳ್ಕೊಡ್ತಾರೆ. ಎಷ್ಟು ಬರುತ್ತೋ ಅಷ್ಟರಲ್ಲೇ ಕೂಡಿಟ್ಟು ಜೀವನನ ಮಾಡೋದು ನನ್ನ ಅಮ್ಮನಿಂದನೇ ಕಲ್ತಿದ್ದು. ನಮ್ಮ ತಂದೆಗೆ ಈಗ ಬಂದು ಅವಾಗ ಬಂದು 250 ರೂಪಾಯಿ 500 ರೂಪಾಯಿ ಸ್ಯಾಲ್ರಿಯಿಂದನೂ ಕೂಡ ಸಂಸಾರನ ಮಾಡಿಕೊಂಡು ಈಗ ಗುಡಿಸ್ಲಿಂದ ಒಂದು ಮನೆಯೇ ಕಟ್ಕೊಂಡು ಸೈಟ್ನೆಲ್ಲ ತಗೊಂಡು ಯಾರ ಮುಂದೆನೂ ಕೈ ಚಾಚದೆ ಜೀವನ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಅವ್ರ ರೀತಿಯೇ ನಾನು ಜೀವನ ಮಾಡ್ಕೊಂಬಂದರೆ ಮುಂದಕ್ಕೂ ನಾನು ಅವರಾಗೆ ನಾನು ಜೀವನ ಮಾಡ್ಕೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಭಾಳ ಕಷ್ಟದಿಂದ ನಮ್ಮಮ್ಮ ಜಯಿಸ್ಕೊಂಡು ಇಷ್ಟು ಮಾತ್ರ ಜೀವನನ ಮಾಡ್ತಾಯಿದ್ದಾರೆ. ಅದನ್ನು ನಾನು ನಮ್ಮಮ್ಮನ ಇನ್ಸ್ಪಿರೇಷನ್ನ ತೊಗೊತೀನಿ. ನಮ್ಮಮ್ಮ ಯಾವ ರೀತಿ ಸಂಸಾರನ ಮಾಡ್ತಾರೆ, ಯಾವ ರೀತಿ ದುಡ್ಡನ್ನ ಕೂಡಿಕ್ತಾರೆ, ಅದನ್ನೆಲ್ಲನೂ ನಾನು ಕಲ್ತ್ಕೊಂಡಿದ್ದೀನಿ. ಮಸಾಲೆನ ಚೆನ್ನಾಗಿ ಹುರ್ಕೊಂಡು ಕೊಬ್ಬರಿನೂ ಹಾಕ್ಕೊಂಡು ಹುರ್ಕೊಂಬಿಟ್ಟು ಕೊಬ್ಬರಿ ಕಾಯಿನ ಹುರ್ಕೊತಾ ಇದ್ದಾರೆ. ಹುರ್ಕೊಂಡು ಇದು ನೆಕ್ಸ್ಟ್ ಈ ಕಡೆ ಬಂದು ಪಾತ್ರೆ ಇಟ್ಕೊಂಡಿದ್ದಾರೆ ಕುಕ್ಕರಲ್ಲಿ. ಒಂದು ಸೈಡ್ ಮಸಾಲೆನ ಮಾಡ್ಕೊತಾರೆ. ಮಾಮೂಲಿ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಸಿ ಸ್ಮೆಲ್ಲು ಬರಲ್ಲ ಅಂತೇಳಿ ಈಗ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ಈ ಕಡೆ ನೆಕ್ಸ್ಟು ಸ್ವಲ್ಪ ಪುದೀನ ಜಾಸ್ತಿನೇ ಹಾಕ್ಕೋಬೇಕು. ಸ್ವಲ್ಪ ಬಂದು ಮಟನ್ಗೆ ಹಾಕ್ತಾರೆ, ಸ್ವಲ್ಪ ಬಂದು ರುಬ್ಲಿಕ್ಕೆ ಹಾಕ್ಕೊತಾರೆ. ಭಾಳ ವಿಚಾರಗಳನ್ನ ನಾನು ಅಮ್ಮನಿಂದ ಕಲ್ತಿದ್ದೀನಿ. ಎಂಗಿ ಪೆಂಗಿ ಹಂಗೆ ಆಡಬೇಡ ದುಡ್ಡು ವಿಚಾರದಲ್ಲಿ, ಇನ್ನೂ ಸಂಸಾರ ಕಲಿಬೇಕು, ನೀನು ಚಿಕ್ಕದನವಾಗಿ ಮಾಡಬೇಕು, ವೇಸ್ಟ್ ಮಾಡದೆ ಅಡುಗೆನ ಮಾಡಬೇಕು ಅಂತೆಲ್ಲ ಯಾವಾಗೂ ಹೇಳ್ತಾರೆ. ಇನ್ನೂ ಕಲಿಬೇಕು, ನೀನು ಇನ್ನೂ ಸಂಸಾರನ ಕಲಿಬೇಕು ಅಂತ ಹೇಳ್ತಾನೆ ಇರ್ತಾರೆ ನಮ್ಮಮ್ಮ. ವೇಸ್ಟ್ ಮಾಡಲ್ಲ ಅವರು. ನಿಜ ಸಾಂಬಾರಿದ್ದರೆ ಎರಡೆರಡು ದಿವಸನ ತಿನ್ಕೊತಾರೆ ನಮ್ಮಮ್ಮ. ಯಾವ ಸಾಂಬಾರನ್ನೂ ಕೂಡ ಬಿಸಾಕಲ್ಲ, ಒಂದು ಫುಡ್ನ ವೇಸ್ಟ್ ಮಾಡಲ್ಲ, ಎಷ್ಟು ಬೇಕೋ ಅಷ್ಟನ್ನೇ ಅಡುಗೆ ಮಾಡ್ಕೊಳ್ಳೋದು. ಆ ರೀತಿ ಎಲ್ಲ ನಾನು ಸಾಂಬಾರನ್ನೆಲ್ಲ ಜಾಸ್ತಿ ಬಿಸಾಕೋದು ಈ ಥರ ಎಲ್ಲ ಮಾಡ್ತೀನಿ, ಅದಕ್ಕೆ ಬೈತಾ ಇರ್ತಾರೆ. ಇರೋದನ್ನು ಇಟ್ಕೊಂಡು ತಿನ್ನಬೇಕು, ನಾಳೆಗೆ ಖಾಲಿ ಮಾಡಬಾರ್ದು, ಇವತ್ತು ತಿಂದ್ಬಿಡೋದಲ್ಲ, ಇವತ್ತು ಪ್ರತಿಯೊಂದನ್ನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಯೂಸ್ ಮಾಡಬೇಕು ಅಂತ ಯಾವಾಗೂ ಹೇಳ್ತಾರೆ. ಧನಿಯಾ ಪುಡಿ, ಖಾರದ ಪುಡಿ ಒಂದು 4-4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದಾರೆ. ರುಬ್ಲಿಕ್ಕೆ ಹಾಕ್ಕೊಳ್ಳೋದು ನಾವು ಡೈರೆಕ್ಟಾಗಿ. ಇಲ್ಲಿ ಒಗ್ಗರಣೆನ ಹಾಕ್ಕೊಂಡಿದ್ದಾರೆ. ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಟನ್ ಹಾಕ್ಬಿಟ್ಟು, ಒಂದು ಬಲ್ತಿರೋ ಮಟನ್ ಆದರೆ ಒಂದು 6-7 ವಿಷಿಲ್ ಇಕ್ಕಬೇಕು, ಎಳೆ ಮಟನ್ ಆದರೆ 4 ವಿಷಿಲ್ ಸಾಕು. ಈಗ ಚೆನ್ನಾಗಿ ಇದಕ್ಕೆ ಚೆನ್ನಾಗಿ ತೊಳೆದಿಕ್ಕಿರುವಂಥ ಮಟನ್ನ ಸೇರಿಸ್ತಾ ಇದ್ದಾರಮ್ಮ.
ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಯಾವ ರೀತಿ ಫ್ರೈ ಮಾಡಬೇಕಂದ್ರೆ ಅದರಲ್ಲಿ ನೀರು ಬಿಟ್ಕೋಬೇಕು, ಆವಾಗ ಅದು ಚೆನ್ನಾಗಿ ಕುಕ್ ಆಗುತ್ತೆ. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಮಟನ್ನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ.
ಮಟನ್ ಎಷ್ಟು ಚೆನ್ನಾಗಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು ಇದಕ್ಕೆ.
ಇವಾಗ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಮಟನ್ನು. ಚೆನ್ನಾಗಿ ಇದರಲ್ಲಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಕೂಗಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಎಣ್ಣೆ ಬಿಡೋ ಗಂಟ ಫ್ರೈ ಮಾಡಬೇಕು. ಈಗ ನೋಡಿ, ಎಣ್ಣೆ ಬಿಡೋ ಗಂಟ ಫ್ರೈ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಟ ಮೇಲೆ ಇದಕ್ಕೆ ನೀರು ಹಾಕಬೇಕು. ಒಂದೆರಡು ಚೊಂಬು ನೀರು ಹಾಕ್ತಾಯಿದ್ದಾರೆ. ಒಂದೇ ಅದು ಪೀಸ್ ಮುಳುಗೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಪೀಸ್ ಪೂರ್ತಿ ಮುಳುಗೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಚೆನ್ನಾಗಿ ಕುಕ್ ಆಗುತ್ತೆ. ಮಟನ್ ಪೀಸ್ ಚೆನ್ನಾಗಿ ಬೆಂದರೆ ಮಸಾಲೆ ಎಲ್ಲ ಹಿಡಿದು ನಮಗೆ ಮಸಾಲೆ ಹಾಕುವಾಗ ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಈ ಥರ ಎಲ್ಲನೂ ಮುಳುಗಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 6 ವಿಷಿಲ್ನ ಕೂಗಿಸ್ಕೋಬೇಕು ಅಂತ ಅಮ್ಮ ಕೂಗಿಸ್ಕೊತಾ ಇದ್ದಾರೆ. ಅಷ್ಟರಲ್ಲಿ ಮಸಾಲೆ ತಣ್ಣಗಾದ್ಮೇಲೆ ಮಸಾಲೆ ರುಬ್ಕೋಬೋದು. ಇವಾಗ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಅದು ಆರೋಷ್ಟರಲ್ಲಿ ಇವಾಗ ಕಬಾಬ್ಗೆ ಕಲಿಸ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋಬೇಕು. ಇದನ್ನು ರುಬ್ಬಿ ಇಟ್ಕೊಂಡು ಸಾಂಬಾರಿಗೆ ಯೂಸ್ ಮಾಡಬೇಕು. ಈಗ ನಾವು ಇದು ವಿಷಿಲ್ ಬರೋದನ್ನು ವೆಯ್ಟ್ ಮಾಡ್ತಾಯಿದ್ವಿ. ವಿಷಿಲ್ ಬರ್ತಾಯಿದೆ. ಅಷ್ಟರಲ್ಲಿ ನಾವು ಕಬಾಬ್ಗೆ ಕಲಿಸ್ಕೊಳ್ಳೋಣ. ನಾವು ಬಂದು ರೆಡಿಮೇಡ್ ಕಬಾಬ್ ಪೌಡ್ರನ್ನ ಯೂಸ್ ಮಾಡೋದು, ತೇಜು ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮನೇಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತೆ. ಆ ಪೇಸ್ಟು, ಸ್ವಲ್ಪ ಉಪ್ಪು, ಒಂದು ನಿಂಬೆಹಣ್ಣು, ತೇಜು ಮಸಾಲ. ತೇಜು ಮಸಾಲ 1 kgಗೆ ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀವಿ. ಅರ್ಧ kgಗೆ ಬಂದು ಒಂದು ಪ್ಯಾಕೆಟ್ನ ತೊಗೊತೀವಿ. ಅರ್ಧ ನಿಂಬೆಹಣ್ಣ ಹಿಂಡ್ಕೊತೀವಿ ಅಷ್ಟೇ. ಇನ್ಸ್ಟೆಂಟಾಗಿ ಆಗಿಬಿಡುತ್ತೆ, ಬೇಗನೆ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಕಬಾಬು. ನಾವು ಮನೇಲೇ ಬೇಕಂದರೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಕೂಡ ಸೇರಿಸ್ಕೊಬೋದು, ಕಾರ್ನ್ಫ್ಲವರ್ ಇದ್ದರೂ ಕೂಡ ಸೇರಿಸ್ಕೊಬೋದು. ನಾವು ಬಂದು ತೇಜು ಮಸಾಲಾನೇ ಹಾಕ್ತೀವಿ, ಯಾವುದೇ ರೀತಿಯಾದಂಥ ಕಾರ್ನ್ಫ್ಲವರ್ ಯೂಸ್ ಮಾಡಲ್ಲ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊತೀವಿ. ಕಬಾಬ್ ಪೌಡ್ರಲ್ಲೇ ಉಪ್ಪಿರುತ್ತೆ, ನೋಡ್ಕೊಂಡು ಆ್ಯಡ್ ಮಾಡ್ಬೇಕು ನಾವು. ಇದಕ್ಕೇನಿಲ್ಲ, 2 ಪ್ಯಾಕೆಟ್ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಮಸಾಲ ಪ್ಯಾಕೆಟು ಇದನ್ನ ಹಾಕ್ಕೊತಾ ಇದ್ದೀನಿ.
ಕ್ವಿಕ್ ಆ್ಯಂಡ್ ಈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗುತ್ತೆ. ನಾವು ಇದೇ ರೀತಿ ಯಾವ ಕಬಾಬ್ನ ಮಾಡ್ಕೊಳ್ಳೋದು ಇದೇ ರೀತಿ.
ನೋಡಿ, ಇದನ್ನು ಕಲಿಸ್ಕೊಳ್ಳೋದು. ಸ್ವಲ್ಪ ಒಂದು ಚಿಟಿಕೆ ಆಗ ಒಂದು ಸ್ವಲ್ಪ ಕಾಲು ಭಾಗದಷ್ಟು ಉಪ್ಪು ಹಾಕ್ಕೊಂಡಿರ್ತೀವಿ, ಯಾಕಂದರೆ ಪೌಡ್ರಲ್ಲಿ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. 2 ಪ್ಯಾಕೆಟು ಕಬಾಬ್ ಪೌಡ್ರನ್ನ ಹಾಕ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಬೇಕು ಅಂದರೆ ಖಾರಕ್ಕೆ ನೀವು ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ನಾವು ಜಾಸ್ತಿ ಮಕ್ಕಳೆಲ್ಲ ತಿನ್ನೋದ್ರಿಂದ ಜಾಸ್ತಿ ಖಾರವಾಗಿ ಮಾಡಲ್ಲ, ಲೈಟಾಗಿ ಖಾರ ಆದರೆ ಸಾಕು. ನಾವು ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊತೀವಿ. ನೀವು ಧನಿಯಾ ಪುಡಿ, ಖಾರದ ಪುಡಿ, ಕಾರ್ನ್ಫ್ಲವರ್ ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಕಬಾಬ್ ಪೌಡ್ರ್ ಜೊತೆಗೆ. ಇದನ್ನ ಎಲ್ಲನೂ ಕೂಡ ಚೆನ್ನಾಗಿ ಕೊಡವಿ ನಾನೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ.
ಇವಾಗ ಒಂದು ನಿಂಬೆಹಣ್ಣ ಇದರಲ್ಲಿರುವಂಥ ಎಲ್ಲದನ್ನು ರಿಮೂವ್ ಮಾಡಿ ನೆಕ್ಸ್ಟ್ ಅದನ್ನು ಹಿಂಡ್ಕೊತಾ ಇದ್ದೀನಿ. ಇದರೊಳಗಡೆ ಇರುತ್ತಲ್ಲ ಬೀಜಗಳನ್ನೆಲ್ಲ ತೆಗೆದು ಇದನ್ನು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೈಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಅದರಲ್ಲಿ ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಪೀಸ್ ಒಳಗಡೆ. ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಕುಕ್ ಮಾಡೋದೆಲ್ಲ ನಾನು ನಮ್ಮ ಅಮ್ಮನ ಹತ್ರನೇ ಕಲ್ತಿದ್ದು. ನಾನು ಅಡುಗೆ ಮಾಡೋದೆಲ್ಲ ಅಮ್ಮನ ಹತ್ರ ಯಾವ ರೀತಿ ಮಾಡಬೇಕು ಅಂತಲೇ ನಮ್ಮಮ್ಮ ಚಿಕ್ಕ ವಯಸ್ಸಿಂದಲೇ ಹೇಳ್ಕೊಟ್ಟಿದ್ದಾರೆ. ಒಂದು 6ನೇ ಕ್ಲಾಸ್, 5ರಿಂದ 6ನೇ ಕ್ಲಾಸಿಂದಲೇ ನಾನೆಲ್ಲ ಅಡುಗೆ ಮಾಡೋದನ್ನ ಕಲ್ತಿದ್ದೆ. ಮನೇಲಿ ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ತಾಯಿದ್ದಿದ್ದು, ಅಂದರೆ ಎಲ್ಲ ಕಲ್ತ್ಕೊಂಡು ಬಂದಿದ್ದು ಅವಾಗಿಂದನೇ. ಈ ಕಡೆ ಮಸಾಲೆ ರುಬ್ಕೊಂಡು ಇನ್ನೇನು ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಪೇಸ್ಟ್ ಮಾಡಿಕೊಂಡು ಈಗ ಕೂಗಿಸಿರ್ತೀವಲ್ಲ ಮಟನ್ಗೆ, ಅದನ್ನು ಕೂಗಿಸ್ಕೊಂಡ್ರೆ ಮುಗೀತು, ಸಾಂಬಾರು ಮುಗಿಯುತ್ತೆ. ಅದಕ್ಕೆ ರೈಸು ಅನ್ನನ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಬಂದು ಗಂಡ ಕೊಡೋ ಹಣನ ಎರಡು ರೀತಿ ಸೇವ್ ಮಾಡು ಅಂತ ಹೇಳೋರು ನಮ್ಮಮ್ಮ. ಯಾವ ರೀತಿ ಅಂದರೆ ಅದನ್ನು ಎರಡು ಭಾಗವಾಗಿ, ಒಂದು ಎಮರ್ಜೆನ್ಸಿ, ಇನ್ನೊಂದು ಬಂದು ಫ್ಯೂಚರ್ ಅಂತ ಸೇವ್ ಮಾಡು. ಎಮರ್ಜೆನ್ಸಿ ಅಂದರೆ ಸ್ವಲ್ಪ ಹಣನ ಯಾವಾಗೂ ಹಣನ ನೀವು ಎತ್ತಿಟ್ಟಿರಬೇಕು ನಿನ್ನ ಮನೇಲಿ, ನಂದಲ್ಲ ಅಂತ ಮಕ್ಕಳಿದ್ದಾರೆ, ಎಮರ್ಜೆನ್ಸಿಗೆ ಹಣನ ಇಡಲೇಬೇಕು ಅಂತ ಅಮ್ಮ ಯಾವಾಗೂ ಹೇಳ್ಕೊಡ್ತಾಯಿದ್ರು ನನಗೆ. ನಾನು ಅದನ್ನು ಪಾಲಿಸ್ತೀನಿ. ಹೌದು, ಮಕ್ಕಳಿರೋ ಮನೇಲಿ ನಮ್ಗೆ ಎಮರ್ಜೆನ್ಸಿ ಅಂದರೆ ಯಾರೂ ಕೊಡಲ್ಲ. ಇವಾಗ ಒಂದು 2000 ಬೇಕು ಹಾಸ್ಪಿಟಲ್ಗೆ ಸಡನ್ಲಿ ಹೋಗ್ಬೇಕು ಅಂದರೆ ಯಾರಾದರೂ ಫೋನ್ ಮಾಡಿ ಕೇಳಿ, ಯಾರಾದರೂ ಕೊಡ್ತಾರೆ? ಯಾರೂ ಕೊಡಲ್ಲ. ಮಕ್ಕಳಿದ್ದಾರೆ ಅಂದರೆ ಒಂದು 2000 ನಂದಲ್ಲ ಅಂತ ಎತ್ತಿಟ್ಟಿರಬೇಕು ಅಂತ ಅಮ್ಮ ಹೇಳ್ತಾರೆ. ಹೌದು, ಅದನ್ನು ತುಂಬ ಅನುಭವ ಬಂದಿದೆ ನನಗೆ ಮನಿ ಶುಟ್ ಮೇಲೆ, ಹಾಗಾಗಿ ಅದನ್ನು ಕೇಳ್ತೀನಿ. ಇವಾಗೇನಿಲ್ಲ, ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಈಗ ಉಪ್ಪು ಖಾರನ ಒಂದು ಸರಿ ಟೆಸ್ಟ್ ಮಾಡ್ಕೊಳ್ಳಿ. ನೀವು ಎಷ್ಟು ತಿಂತೀರಾ, ನೀವು ಎಷ್ಟು ಉಪ್ಪು ಬೇಕು, ಎಷ್ಟು ಖಾರ ಬೇಕು, ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ವಿಜಿಲ್ ಇಟ್ಕೊಳ್ಳೋದು ಅಷ್ಟೇ. ಸಾಂಬಾರು ರೆಡಿ ಆಯಿತು. ನಮ್ಮಮ್ಮ ಯಾವಾಗೂ ಇದೇ ರೀತಿ ಮಾಡೋದು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಹಾಗಾಗಿ ಉಪ್ಪನ್ನ ಬೆರೆಸ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಇವಾಗ ತಿರ್ಗಾ ಮತ್ತೆ 2 ವಿಜಿಲ್ನ ಕೂಗಿಸ್ಕೊಳ್ಬೇಕು ಮಸಾಲೆ ಹಾಕಿದ್ಮೇಲೆ. ಇದು ಮಕ್ಕಳಿಗೆ ಸ್ವಲ್ಪ ಚಿಕನ್ನ ತೆಗೆದಿಟ್ಕೊಂಡಿರೋದು, ಅವ್ರಿಗೆ ಊಟ ಮಾಡಿಸೋದು ಅದರಲ್ಲೇ. ಈಗ ಕಲಸಿಟ್ಟಿರುವಂಥದ್ದು ಕಬಾಬ್ನ ಬಿಟ್ಕೊತಾ ಇರೋದು ಅಷ್ಟೇ. ಈ ಕಡೆ ಅಡುಗೆನೂ ಆಯಿತು. ನಿಮಗೊಂದು ಟಿಪ್ಸ್ ಕೂಡ ಕೊಡ್ತಾಯಿದ್ದೀನಿ ಅನ್ನೋದು ಭಾಳ ಸಂತೋಷ ಆಗ್ತಾಯಿದೆ. ಮನಿ ಸೇವಿಂಗ್ಸ್ ಟಿಪ್ಸು ನಮ್ಮ ಅಮ್ಮನ ತೋರಿಸ್ಕೊಂಡು ಅವ್ರು ಹೇಳಿರುವಂಥ ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನನಗೆ ಭಾಳ ಖುಷಿ ಆಗ್ತಾಯಿದೆ ಅಲ್ವಾ. ನಿಮ್ಮ ತಾಯಿದಿರು ಕೂಡ ಈ ರೀತಿ ಎಲ್ಲ ಹೇಳ್ಕೊಡ್ತಾರಾ ನಿಮಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ನೆಕ್ಸ್ಟು ದುಡ್ಡು ಇಟ್ಟಿರೋ ಸೀಕ್ರೆಟ್ ಟಿಪ್ಸ್ಗಳನ್ನ ಸೀಕ್ರೆಟಾಗಿ ಇಡಬೇಕು, ಯಾರಿಗೂ ತೋರಿಸ್ಬಾರ್ದು, ಯಾರಿಗೂ ಹೇಳಬಾರ್ದು ಅಂತ ಹೇಳೋರು. ನಾನು ಅದೇ ರೀತಿ ಯಾರಿಗೂ ಹೇಳಲ್ಲ, ಯಾರಿಗೂ ಕೂಡ ಹೇಳ್ಬಾರ್ದು. ಹೇಳಿದ್ರೆ ನೀವು ಮನೇಲಿ ಏನಾದರೂ ದುಡ್ಡನ್ನ ಕೂಡಿಟ್ಟಿರೋದನ್ನ ದೊಡ್ಡವ್ರಿಗೆ ಹೇಳಬೇಕು. ನಿಮಗೆ ನಾಳೆ ಫ್ಯೂಚರಲ್ಲಿ ಅವ್ರು ಹೆಲ್ಪ್ ಮಾಡ್ತಾರೆ ಅಂದರೆ ಅವ್ರಿಗೆ ಹೇಳಿ ಅಂತ. ಅಂದರೆ ನಾನು ನಮ್ಮ ಅಮ್ಮನ ಹತ್ರನೇ ಶೇರ್ ಮಾಡ್ಕೊಳ್ಳೋದು ದುಡ್ಡಿನ ವಿಚಾರ ಎಲ್ಲನೂ. ಈಗಲೂ ಕೂಡ ನನ್ನ ಹತ್ರ ಎಷ್ಟಿದೆ, ಏನನ್ನ ಮಾಡ್ತೀನಿ ದುಡ್ಡು ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಮನುಷ್ಯನ ಕೂರಿಸ್ಕೊಂಡಿದ್ದೀನಿ. ಈವ್ನಿಂಗು ಊಟ ಎಲ್ಲ ಆಯಿತು, ಕುತ್ಕೊಂಡಿದ್ದೀನಿ. ಅಮ್ಮ ಅಡುಗೆ ಮಾಡ್ತಿದ್ದಾರಲ್ವ, ಹಾಗಾಗಿ ನಾನು ಮನೀಶು ನಾನು ಕುತ್ಕೊಂಡು ಆಚೆಗಡೆ ಹೊರಗಡೆ ಹಾಗೆ ಆಟ ಆಡ್ತಾಯಿದ್ವಿ, ಮಾತಾಡ್ಕೊಂಡಿದ್ದೆ. ಅವ್ನು TV ನೋಡ್ತಾ ಇದ್ದಾನೆ, ನಾನು ಅವನ್ನ ಇಟ್ಕೊಂಡು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅವ್ನು ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೂ ತೋರಿಸ್ತಾ ಇದ್ದೀನಿ. ಕಬಾಬ್ನ ಅಮ್ಮ ಕಬಾಬ್ನ ಮಾಡ್ತಾಯಿದ್ದಾರೆ. ಇನ್ನೇನು ನಾನು ಟೇಸ್ಟ್ ಮಾಡೋದಷ್ಟೇ. ಟೇಸ್ಟ್ ಮಾಡಿ ಕರೆಕ್ಟಾಗಿದೆಯಾ ನೋಡು, ಉಪ್ಪು ಕರೆಕ್ಟಾಗಿದೆಯಾ, ಖಾರ ಕರೆಕ್ಟಾಗಿದೆಯಾ ಚೆಕ್ ಮಾಡು ಅಂತ ಅಮ್ಮ ಕೊಡ್ತಾಯಿದ್ರು. ಕಬಾಬು ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಇಷ್ಟ, ನನಗೂ ಕೂಡ ಇಷ್ಟ. ಕಬಾಬು ಇದ್ರೇ ಚೆಂದ ಅಂತ ಯಾವಾಗೂ ಕೂಡ ಕಬಾಬು ಕಬಾಬು ಅಂತ ಮಾಡ್ಕೊತಾನೆ ಇರ್ತೀವಿ ನಾವು. ತುಂಬ ಚೆನ್ನಾಗಿದೆ. ಈ ಕಡೆ ಮನೀಶ್ಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಖಾರ ಕಮ್ಮಿ ಹಾಕಿರ್ತೀವಲ್ಲ, ಮಕ್ಕಳಿಗೆ ಎಲ್ಲ ಕೂಡ ಟೇಸ್ಟ್ ಗೊತ್ತಾಗಬೇಕು, ಹಾಗಾಗಿ ಮನೀಶ್ಗೆ ತಿನ್ನಿಸ್ತಾ ಇದ್ದೀನಿ. ನೋಡಿ ಅವನು ಹೆಂಗೆ ಎಳಿತಾ ಇದ್ದಾನೆ ಅಲ್ಲೂನ, ಇದರೊಳಗಡೆ ಅಳು ಬರ್ತದೆ ಅವನಿಗೆ. ಜಾಸ್ತಿ ಖಾರ ತಿನ್ನಲ್ಲ, ಒಂಚೂರು ಆದರೆ ಟೇಸ್ಟ್ ಚೆನ್ನಾಗಿದ್ರೆ ತಿಂತಾನೆ. ನೋಡಿ ಕೈಲಿ ಇಟ್ಕೊಂಡು ಅವನು ತಿಂತಾ ಇದ್ದಾನೆ. ಅವನಿಗೊಂದು ಸ್ವಲ್ಪ ಬಾಯಲ್ಲಿ ಇಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಅಮ್ಮ, ಮೊಮ್ಮಗಳ ಜೊತೆ ಆಟ ಆಡ್ತಾ ಇದ್ದಾರೆ, ಯಾವ ಥರ ಏನು ಅಂತ. ಅವರು ಚಿಕ್ಕ ಮಕ್ಕಳಾಗ್ಬಿಡ್ತಾರೆ ಮೊಮ್ಮಕ್ಳ ಜೊತೆ ಸೇರಿಕೊಂಡು ಅಲ್ವಾ. ನನ್ನ ಮಗಳು ಚಪಾತಿ ಮಾಡಿಸ್ತಾಳೆ, ಕ್ರೇಯರಲ್ಲಿ ಚಪಾತಿ ಮಾಡಿಸ್ತಾ ಕೂರಿಸ್ತಾಳೆ, ನಮ್ಮಮ್ಮ ಆಡ್ತಾಯಿದೆ. ಆ ವಿಡಿಯೋನ ಶೂಟ್ ಮಾಡ್ಕೊತಾ ಇದ್ದೀನಿ. ಇಷ್ಟೊಂದು ವಿಚಾರಗಳನ್ನ ನಾನು ನಮ್ಮ ಅಮ್ಮನ ಹತ್ರ ಪ್ರತಿಯೊಂದನ್ನು ಕೂಡ ಕಲಿತಾ ಇದ್ದೀನಿ, ಕಲಿತು ಜೀವನನ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಪ್ರತಿ ತಿಂಗಳು ಯಾವ ರೀತಿ ಕೂಡಿಡಬೇಕು, ವರ್ಷಕ್ಕೆ ಯಾವ ರೀತಿ ಕೂಡಿಡಬೇಕು, ನಮ್ಮಮ್ಮ ಹೇಳ್ಕೊಟ್ಟಿರೋಂಥ ಸೀಕ್ರೆಟ್ಗಳನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅಂತೆಲ್ಲ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮಮ್ಮ ಏನೇನು ಹೇಳ್ಕೊಡ್ತಾರೆ ಅನ್ನೋದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸಾಲ ಮಾಡಿ ತುಪ್ಪ ತಿನ್ನಬೇಡ, ಸಾಲ ಮಾಡಿ ಜೀವನ ಮಾಡಬೇಡ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಜೀವನ ಅಂದರೆ ಇನ್ನೂ ಕಲಿಬೇಕು, ಇದೇ ಕಲ್ತ್ಬಿಟ್ಟೆ ಅಂತ ಹೆಮ್ಮೆ ಇಲ್ಲ, ಕಲಿಯೋದು ಭಾಳ ಇದೆ ಅಂತ ಹೇಳೋರು ಅಲ್ವಾ. ಈಗ ಬಂದು ನಾನು ಫೇಸ್ ವಾಶ್ ಮಾಡಿಕೊಂಡು ಈವ್ನಿಂಗು ಕೂತ್ಕೊಂಡಿದ್ದೀನಿ. ಸಾರಿ, ಈ ರೆಡಿ ಆಗ್ತಾಯಿದ್ದೀನಿ. ನಾನು ಸಂಜೆ ಬಂದು ಫೇಸ್ ವಾಶ್ ಮಾಡ್ಕೊತೀನಿ. ವೀಡಿಯೋಗೆ ಬಂದು BB ಕ್ರೀಮ್ನ ಯೂಸ್ ಮಾಡ್ತೀನಿ. ಮನೇಲೇ ಇದ್ದರೆ ನಾರ್ಮಲಾಗಿ ನಿವ್ಯಾ ಮಾಯ್ಶ್ಚರೈಸಿಂಗ್ನ ಅಪ್ಲೈ ಮಾಡ್ತೀನಿ. ನನ್ನ ಕಂಪ್ಲೀಟ್ ಡೈಲಿ ವ್ಲಾಗ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಇವಾಗ ನಿವ್ಯಾ ಕ್ರೀಮ್ನ ನಾನು ಯೂಸ್ ಮಾಡೋದು, ಡೈಲಿ ನಿವ್ಯಾ ಕ್ರೀಮ್ನ ಯೂಸ್ ಮಾಡ್ತೀನಿ.
ಹಿಮಾಲಯ ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಲಿಪ್ಪು ಇವಾಗ ಬಂದು ವಿಂಟರ್ ಇರೋದ್ರಿಂದ ಕಂಪಲ್ಸರಿ ನಾನು ಲಿಪ್ ಬಾಮ್ನ ಅಪ್ಲೈ ಮಾಡ್ತೀನಿ. ಯಾವುದೇ ರೀತಿಯಾದಂಥ ಸಿಂಪಲಾಗಿ ಈ ರೀತಿ ಈವ್ನಿಂಗ್ ನಾನು ರೆಡಿ ಆಗೋದು. ಒಂದೇ ಒಂದು ಬಿಂದಿನ ಇಟ್ಕೊತೀನಿ ಇಷ್ಟೇ, ಏನು ಕೂಡ ಅಪ್ಲೈ ಮಾಡಿಲ್ಲ ನೋಡಿ ನನ್ನ ಫೇಸಲ್ಲಿ, ಯಾವುದೇ ರೀತಿಯಾದ ಮೇಕಪ್ ಇಲ್ಲ ಏನಿಲ್ಲ. ಒಂದು ಚಿಕ್ಕದಾಗಿ ಒಂದು ಬಿಂದಿನ ಇಟ್ಕೊತೀನಿ ಇಷ್ಟೇ, ಕಂಪ್ಲೀಟ್ ಮುಗೀತು. ಈವ್ನಿಂಗ್ ನಂದು ಫೇಸ್ ವಾಶ್ ಮಾಡಿ ಈ ರೀತಿ ಇದ್ದೀನಿ ಇಷ್ಟೇ. ಈವ್ನಿಂಗ್ ಒಂದು 6 o'clock ಆಗಿದೆ ಈಗ. ನಾನು ಟೀ ಕುಡ್ದಿದ ತಕ್ಷಣ ಫೇಸ್ ವಾಶ್ ಮಾಡಿದೆ. ಇನ್ನು ನೈಟ್ ಕೂಡ ಕುಕ್ಕಿಂಗ್ನ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನೈಟು ಇರೋ ಸಾಂಬಾರಿಗೆ ಮುದ್ದೆ ಮಾಡಿ ಅನ್ನ ಮಾಡ್ಕೊಳ್ಳೋದು ಅಷ್ಟೇ. ಮಕ್ಕಳಿಗೆ ಅದೇ ಸಾಂಬಾರಲ್ಲಿ ಇವಾಗ ಮುಂಚೆನೇ ತೆಗ್ದಿಟ್ಕೊಂಡಿದ್ನಲ್ಲ ಅದೇ ಸಾಂಬಾರಿಗೆ ಮುದ್ದೆ ಇಲ್ಲ ಅಂದರೆ ಅನ್ನನ ಮಿಕ್ಸ್ ಮಾಡಿ ತಿನ್ನಿಸೋದು ಅಷ್ಟೇ. ತಿನ್ಕೊತಾರೆ ನನ್ನ ಮಕ್ಕಳು. ಮಸಾಲೆನೇ ಮಿಕ್ಸ್ ಮಾಡ್ದೇ ಎತ್ತಿಟ್ಟಿರ್ತೀವಲ್ಲ ಅದೇ ಸಾಂಬಾರಿಗೆ ಮುದ್ದೆಯಲ್ಲಿ ತಿನ್ನಿಸೋಣ ಅಂತೇಳಿ ಮುದ್ದೆನ ಮಾಡ್ಕೊತಾ ಇದ್ದೀನಿ. ತುಂಬ ಸೀಕ್ರೆಟ್ಗಳನ್ನ ನಾನು ನಮ್ಮ ಅಮ್ಮನ ಹತ್ರ ಕಲ್ತಿದ್ದೀನಿ. ಭಾಳ ಸೀಕ್ರೆಟು, ಭಾಳ ಗಾದೆ ಮಾತುಗಳು ಯಾವಾಗೂ ಹೇಳ್ಕೊಡ್ತಾ ಇರ್ತಾರೆ. ಮದುವೆ ಆದಮೇಲೆ ಹೇಗಿರಬೇಕು, ಹೀಗಿರಬಾರ್ದು, ಹಾಗಿರಬೇಕು, ಹೇಗೆ ದುಡ್ಡನ್ನ ಸೇವ್ ಮಾಡಬೇಕು, ಹೇಗೆ ಜೀವನನ ಕಲ್ತ್ಕೋಬೇಕು, ಯಾವ ಜನ ಹೇಗಿರ್ತಾರೆ, ಯಾವ ರೀತಿ ನಾವು ಜೀವನ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಮ್ಮಮ್ಮ ಯಾವಾಗೂ ತಿಳಿಸಿ ತಿಳಿಸಿ ಹೇಳ್ತಾರೆ. ಈಗಲೂ ಕೂಡ ನಾನೇನಾದರೂ ತಪ್ಪು ಮಾಡಿದ್ರೆ ನಮ್ಮಮ್ಮ ಹೊಡೆದೇ ಬಿಡ್ತಾರೆ. ಬಾಣಂತನ ಸಮಯದಲ್ಲಿ ಏನೋ ಒಂದು ಮಾಡಿದೆ ಅಂತ ಈಗಲೇ ಈ ವಯಸ್ಸಲ್ಲೂ ಕೂಡ ನನಗೆ ಹೊಡಿತಾರೆ ಅಂದರೆ ನೀವು ನಂಬ್ತೀರಾ? ನಿಜ, ತಪ್ಪು ಮಾಡಿದ್ರೆ ನಮ್ಮಮ್ಮ ಕೈ ಹೇಳೋ ಅಷ್ಟು ಹೇಳ್ತಾರೆ. ಇನ್ನೂ ಕೂಡ ಏನಾದರೂ ನಮ್ಮಮ್ಮನ ಮಾತು ಕೇಳಿಲ್ಲ ಅಂದರೆ ಹೊಡೆದು ಬಿಡ್ತಾರೆ ನಮ್ಮಮ್ಮ ಈಗಲೂ ಕೂಡ. ಅಷ್ಟು ಇದು ನಮ್ಮಮ್ಮ ಸ್ಟ್ರಾಂಗು. ಇಲ್ಲಿ ನೋಡಿ ಮನೀಶ್ ಏನು ಮಾಡ್ತಾಯಿದ್ದಾನೆ, ಎದ್ದೆದ್ದು ನಿಂತ್ಕೊಳ್ಳೋದಕ್ಕೆ ಭಾಳ ಇದು ಮಾಡ್ತಾನೆ. ನಮ್ಮಮ್ಮ ಬಂದಿರೋದು ಭಾಳ ಖುಷಿಯಾಗ್ಬಿಟ್ಟಿದೆ. ಹೊರಗಡೆ ಹಾಸಿಗೆ ಹಾಕಿದ್ದೀವಿ ಮಲ್ಕೊಳ್ಳಿಕ್ಕೆ. ಅವನು ಎದ್ದೇಳೋದು ಕೂರೋದು, ಎದ್ದೇಳೋ ಕೂರೋದು, ನಡೆಯೋದು, ಈ ಥರ ಆಟ ಆಡ್ತಿದ್ದಾನೆ. ಆಟ ಆಡಿಸ್ತಾ ಇದ್ದಾರೆ, ಆಟ ಆಡ್ಕೊಂಡು ಕೂತಿದ್ದಾನೆ ಮನೀಶು. ನಾನು ಮೊನ್ನೆ ರಿಂಗ್ ತೊಗೊಂಡಿದ್ದು ಅಮ್ಮ ನೋಡಿರಲಿಲ್ಲ, ತಗೋಬಾ ತೋರಿಸು ಅಂತ ಹೇಳ್ತಾಯಿದ್ರು. ಹಾಗಾಗಿ ರಿಂಗ್ನ ತೋರಿಸ್ತಾ ಇದ್ದೀನಿ. ನೋಡಮ್ಮ ಇದನ್ನೇ ತೊಗೊಂಡಿದ್ದು, 5 ಗ್ರಾಮ್ ಇದೆ ಅಂತೇಳಿ ಅಮ್ಮನಿಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಗೋಲ್ಡ್ ತೊಗೊಂಡ್ರು ಅಮ್ಮನಿಗೆ ತೋರಿಸೋದು, ಅಮ್ಮನ್ನ ಕರ್ಕೊಂಡೋಗಿ ತೊಗೊಬರೋದು ಈ ರೀತಿ ಇತ್ತು. ಈ ಸರಿ ನಾನೇ ಡೈರೆಕ್ಟಾಗಿ ಉಂಡಿ ಹೊಡೆದಿರೋ ಕಾಸಲ್ಲಿ ರಿಂಗ್ನ ಎಕ್ಸ್ಚೇಂಜ್ ಮಾಡ್ಕೊಂಬಂದಿದ್ದೀನಿ. ಸಾರಿ, ಬೇರೆ ತೊಗೊಂಡು ಹೊಸದನ್ನ ತೊಗೊಂಡು ಬಂದಿದ್ದೀನಿ, ಅದನ್ನು ತೋರಿಸ್ಕೊತಾ ಇದ್ದೀನಿ ಅಮ್ಮನ ಹತ್ರ. ಚೆನ್ನಾಗಿದೆ, ಒಂದು ಸ್ಟೋನ್ ಇರಬೇಕಾಗಿತ್ತು, ರೆಡ್ಡು ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿದರು. ನನಗಿದೇ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಹೇಳ್ತಿದ್ರು ಅಮ್ಮ, ಹುಷಾರಾಗಿ ಎತ್ತಿಟ್ಕೋ ಎಲ್ಲನೂ ಅಂತ ಹೇಳ್ತಾಯಿದ್ರು. ಭಾಳ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನು ಕೂಡ ಮಾಡಿಸ್ಬೇಕು ಅಂತ ಹೇಳ್ತಿದ್ರು. ಅಮ್ಮನೂ ಕೂಡ ಒಡವೆ ಚೀಟಿನ ಕಟ್ತಾರೆ, ಊರಲ್ಲಿ ಚೀಟಿಗಳನ್ನ ಕಟ್ತಾರೆ, ಒಡವೆ ಚೀಟಿ ಕಟ್ತಾರೆ, LICನ ಕಟ್ತಾರೆ. ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಅಮೌಂಟ್ನ RD ಕಟ್ತಾರೆ. ಎಲ್ಲನೂ ಕೂಡ ಅಮ್ಮನೂ ಕೂಡ ಸೇವಿಂಗ್ಸ್ ಮಾಡ್ತಾರೆ. ಭಾಳ ದುಡ್ಡನ್ನ ಸೇವ್ ಮಾಡೋದೆಲ್ಲ ಕಲ್ತಿದ್ದೆ ಅಮ್ಮನ ಹತ್ರ ನಾನು.
ರಿಂಗ್ನೆಲ್ಲ ತೊಗೊಂಡು ಈ ರೀತಿ ನೋಡ್ತಾ ಇದ್ದೀನಿ, ಯಾವ ರೀತಿ ಕಾಣಿಸ್ತಿದೆ ಅಂತೆಲ್ಲ ನಮ್ಮ ಅಮ್ಮಂಗೆ ತೋರಿಸ್ತಾ ಇದೆ. ಹಾಗೆ ಕೂಡ ವೀಡಿಯೋನ ಮಾಡ್ಕೊತಾ ಇದೆ. ಈ ಕಡೆ ಮನೀಶ್ ರೆಡಿಯಾಗಿಬಿಟ್ಟಿದ್ದಾನೆ ನಿದ್ದೆ ಮಾಡಲಿಕ್ಕೆ. ಇನ್ನೇನಿಲ್ಲ, ಇಷ್ಟೇ ನನ್ನ ವ್ಲಾಗು. ಅಮ್ಮ ಹೇಳ್ಕೊಟ್ಟಿರೋಂಥ ಟಿಪ್ಸ್ಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನನ್ನ ವ್ಲಾಗ್ ಜೊತೆ. ಏನು ಅನ್ನಿಸ್ತು ಈ ವ್ಲಾಗ್ನ ನಿಮಗೆ ನೋಡಿ, ಏನು ಅನ್ನಿಸ್ತಿದೆ? ನನ್ನ ಲೈಫ್ ಸ್ಟೈಲ್ನೂ ಕೂಡ ಡೈಲಿ ವ್ಲಾಗ್ ಜೊತೆ ಮನಿ ಸೇವಿಂಗ್ ಟಿಪ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಚಾನಲ್ ಇಷ್ಟ ಆಯಿತಾ ನಿಮಗೆ, ಏನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮಮ್ಮ ಏನೇನು ಹೇಳ್ಕೊಟ್ಟಿದ್ದೀರ ಅಂತ ಎಲ್ಲ ಕಂಪ್ಲೀಟಾಗಿ ನನ್ನ ಜೊತೆ ಶೇರ್ ಮಾಡ್ಕೋಬೋದು ನೀವು ಕಮೆಂಟ್ಸಲ್ಲಿ. ಇಷ್ಟೇ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟ್ನ ಮಾಡಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ Lakshmi nilaya ಚಾನಲ್ಗೆ ಅಂತ ಹೇಳ್ತೀನಿ. ಟೈಮ್ ಆಯಿತು, ಇನ್ನೇನು ಮಲ್ಕೊಳ್ಳೋದಷ್ಟೇ. ನನ್ನ ವ್ಲಾಗ್ ಪೂರ್ತಿ ಇದರಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ take care, bye. Like and share and ಮಾಡಿ.